ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳಲ್ಲಿ, ಗದ್ದಿಗೆ ಪೂಜಾರಿಗಳಲ್ಲಿ ಇಷ್ಟೊಂದು ಸುಂದರವಾಗಿರತಕ್ಕಂಥ ದೇವರದ ಒಂದು ವೈದಿಕೀಯ ಪೂಜಾ ಕೈಂಕರ್ಯವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ವೇದಮೂರ್ತಿಗಳಿಗೆ, ಆ ಅರ್ಚಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ ಹೇಳಿ, ಕೂಡಿರ್ತಕ್ಕಂಥ ಸಮಸ್ತ ಮುಳಗೋಲ ಗ್ರಾಮದ ಬೀರಲಿಂಗೇಶ್ವರ ಭಕ್ತ ಮಹಾಶಯರೇ, ತಾಯಿಯಂದಿರೇ, ಸಜ್ಜನ ಸಮಾಜ ಬಂಧುಗಳೇ, ಎಲ್ಲ ಗಣ್ಯಮಾನ್ಯರು, ತಮಗೆಲ್ಲರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ಏನ್ ಹೇಳ್ಬೇಕು ಅನ್ನೋದು ನನಗ ತೋರ್ಸ್ ಮಾತಾಗ್ಯದ. ಯಾಕಂದ್ರ ಒಂದು ಕಡೆ ಶರಣರು ಹೇಳ್ತಾರ, ಹೆಣ್ಣಿಗಾಗಿ ಸತ್ತವರ ಕೋಟಿ, ಮಣ್ಣಿಗಾಗಿ ಸತ್ತವರ ಕೋಟಿ, ಹೊನ್ನಿಗಾಗಿ ಸತ್ತವರ ಕೋಟಿ, ನಿನಗಾಗಿ ಸತ್ತವರು ಒಬ್ಬರೂ ಇಲ್ಲ ಅಂತಕ್ಕಂತ ಒಂದು ಮಾತು ಆ ಕಡೆ ಹೇಳ್ತಾರ. ಇಲ್ಲಿ ಬಂದು ನೋಡಿದಾಗ ಪುಣ್ಯಾತ್ಮರೇ, ನಮ್ಮ ಮನೆ ಪತ್ರ ಇದ್ರು ಚಿಂತಿಲ್ಲ, ನಮ್ಮ ಮನೆ ಛಪ್ರ ಇದ್ರು ಚಿಂತಿಲ್ಲ, ನೀನಿರ್ತಕ್ಕಂಥ ಸ್ಥಾನ ಕೈಲಾಸಗಿರಿ ಆಗ್ಬೇಕಂತಕ್ಕಂಥದ್ದು ವಡಗೋಲ ಗ್ರಾಮದ ಭಕ್ತರ ಕನಸಾಗಿದೆ. ವಡಗೋಲ ಗ್ರಾಮದ ಭಕ್ತರ ಕನಸ ಪುಣ್ಯಾತ್ಮರೇ. ಅದಕ್ಕೆ ವಿಶ್ವದ ಎಲ್ಲ ಭೂಪಟಗಳನ್ನ ಚೌಕಾಶಿ ಮಾಡಿದಾಗ, ಪುಟವನ್ನ ತಿರುಗಿ ಹಾಕಿ ನೋಡಿದಾಗ, ಜಗತ್ತಿನಾಗ ಪುಣ್ಯಾತ್ಮರೇ ದೇವ ಭೂಮಿ ಅಂತ ಯಾವ ದೇಶಕ್ಕಾದ ಕರೆದಿದ್ರೆ ಅದಕ್ಕೆ ಭಾರತ ದೇಶಕ್ಕೆ ದೇವಭೂಮಿ ಅಂತ ಕರ್ಕೊಂಡು ಬಂದಾರ. ಅಂತ ದೇವಭೂಮಿ ಒಳಗ, ಅದರೊಳಗ ಮತ್ತು ವಿಶೇಷವಾಗಿ ಮುಗ್ಧವಾಗಿರತಕ್ಕಂಥ ಭಕ್ತಿ ಭಂಡಾರ ಮತ್ತು ಭಗವಂತ ಅಂದಾಗ ತಮ್ಮ ಪ್ರಾಣ ಹೊಡ್ಕೊಡ್ತಾರ ಹೊರತಾಗಿ ತಪ್ಪಿ ನಡೆಯುವುದು ಅನ್ನೋದಕ್ಕೆ ಸಾಕ್ಷಿ ಹಾಲು ಮತ ಪರಂಪರೆ ಅಂತಕ್ಕಂಥದ್ದು ಬಹಳ ಎದೆ ತುಂಬಿ ಹೇಳ್ಬೇಕಾಗ್ತದ. ಯಾಕೆ ಈ ಸಂದರ್ಭವನ್ನು ನೆನಪಾಡ್ತಾ ಇದ್ದೀನಿ ಅಂತ ಅನ್ಯಥ ಭಾವಿಸಬೇಡ್ರಿ. ನಾನು ಯಾವ ಧರ್ಮ ವಿರೋಧಿಗಳು ಅಲ್ಲ, ಈ ಧರ್ಮ ಇದು. ಎಲ್ಲರನ್ನ ಪ್ರೀತಿಯಿಂದ ಎಲ್ಲರಿಗೂ ಪುಣ್ಯಾತ್ಮರೇ, ನಾವು ಅಕಸ್ಮಾತ್ ಮಧ್ಯಾಹ್ನ ಬಂದ್ರಿ ಅಂದ್ರ ಬಿಸಿಲೊಳಗೆ ಬಂದಿರಿ ಅಂತ ತಿಳ್ಕೊಂಡು ಪುಣ್ಯಾತ್ಮರು ಮಜ್ಜಿಗೆ ಕೊಡ್ತಾರ. ಸಾಯಂಕಾಲ ಬಂದ್ರಿ ಅಂದ್ರ ಹಾಲು ಕೊಡಿಸ್ತಕ್ಕಂಥದ್ದು. ಅಕಸ್ಮಾತ್ ಊಟ ಮಾಡ್ತಕ್ಕಂಥ ಸಂದರ್ಭ ಅಕಸ್ಮಾತ್ ಕುರಿ ಹಿಂಡಿನ್ಯಾಗ ನೀವು ಬಂದಿದ್ರಿ ಅಂದ್ರ ನಮಗೆ ಎಲ್ಲಿರೋದು ಚಿಂತಿಲ್ಲ, ಬಂದಿರತಕ್ಕಂಥ ಅತಿಥಿಯನ್ನು ಉಳಿಸಿ ಕುರಿ ಹಾಲು ಕುಡಿದು ಕಾಯಕ ಮಾಡ್ತಕ್ಕಂಥ ಜೀವಿಗಳು ಈ ಹಾಲು ಮತ ಪರಂಪರೆ ಅಂತಕ್ಕಂಥದ್ದು ಕೂಡ ಅತ್ಯಂತ ಪ್ರೀತಿಯಿಂದ ಹೇಳ್ಬೇಕಾಗ್ತದ. ಈ ಮಾತನ್ನ ಯಾಕೆ ನೆನಪಿಗೆ ತಂದು ಕೊಡ್ತಾ ಇದ್ದೀನಿ ಅಂತ ಕೇಳಿದ್ರೆ, ಸಂಗೊಳ್ಳಿ ರಾಯಣ್ಣ ಅಂದ್ರೆ ಪುಣ್ಯಾತ್ಮರೇ ಯುವಕರ ಕೂದಲು ನೆಟ್ಟಗೆ ನಿಲ್ತಾವ. ಸಂಗೊಳ್ಳಿ ರಾಯಣ್ಣ ಅಂತ ಕೇಳಿದ್ರೆ ಪುಣ್ಯಾತ್ಮರೇ ಇಡೀ ಕಿತ್ತೂರ ಸಂಸ್ಥಾನ ಕಣ್ಣೆದುರಿಗೆ ಬಂದ್ಬಿಡ್ತದ. ಒಬ್ಬ ದೇಶಾಭಿಮಾನಿ ಎಂತ ಅಂತಕ್ಕಂಥದನ್ನ ಸಂಗೊಳ್ಳಿ ರಾಯಣ್ಣ ನೆನಪಿಸಿದಾಗ ನಮಗ ಗೊತ್ತಾಗ್ಬಿಡ್ತದ. ಅಂತ ಪುಣ್ಯಾತ್ಮರಿಗೆ ಬ್ರಿಟಿಷ್ ಅಧಿಕಾರ ಹೇಳ್ತಾ ಇದಾರ, ಒಂದು ವೇಳೆ ನಾಳೆ ಸೂರ್ಯೋದಯ ಕಾಲಕ್ಕ ಆಗೋದ್ರ ಒಳಗಾಗಿ ನೀನೇನಾದ್ರೂ ಚೆನ್ನಮ್ಮನನ್ನ ಹಿಡಿದು ಕೊಟ್ಟಿ ಅಂದ್ರ ನಿನಗ ರಾಜ್ಯವನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಆ ಅಧಿಕ ಸುತ್ತಾಕಿ ಸುತ್ತಾಕಿ ತಗ್ಗ ತಗದ ತಗದ ಕಡೆಗೆ ತಾವು ತೆಗಿನಾಗ ಹೋಗುವಂತ ಅವಸ್ಥೆ ಬಂದ ಹೊರತಾಕ್ರೆ.
ಯಾರಿಲ್ಲ ಇಲ್ಲಿ. ಆದ್ರೆ ಸಂಕಲ್ಪ ಮಾತು ಹೇಳ್ತಾನ ಪುಣ್ಯ. ಹೆಣ್ಮಕ್ಳೆಲ್ಲ ಬಹಳ ಕೂಡ ಲಕ್ಷ್ಯ ಕೇಳ್ರಿ, ಬಹಳ ಅಪರೂಪವಾಗಿರ್ತಕ್ಕಂಥ ಮಾತನ್ನ ಹೇಳ್ತಾನ. ನನ್ನ ತಾಯಿ ನನಗ ಎಂತ ಸಂಸಾರ ಹಾಲನ್ನ ಕುಡಿಸ್ಯಾಳ ಅಂತ ಕೇಳಿದ್ರ, ಹುಟ್ಟಿದ ಮಣ್ಣಿಗೆ ಜನ್ಮ ಕೊಟ್ಟಂತ ತಾಯಿಗೆ ನೀನು ಆಡಿ ಬೆಳೆದು ಉದಯಿಸತಕ್ಕಂತ ಭೂಮಿಗೆ ಎಂದೂ ಮೋಸ ಮಾಡಬೇಡ, ಎಂದೂ ವಚನ ಭ್ರಷ್ಟ ಆಗಬೇಡ. ಹಾಲ ಕೆಟ್ಟರೆ ಕೆಡಬಹುದು ಕರೆ, ಧರ್ಮವನ್ನ ಕೆಡಿಸಲಿಕ್ಕೆ ಈ ಧರ್ಮದಾಗ ನನ್ನ ತಾಯಿ ನನಗೆ ಕಲಿಸಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಪುಣ್ಯ ರಾಯಣ್ಣ. ಇದೇ ವೀರೇಶ್ವರದ ಪುಣ್ಯಾತ್ಮರೇ ಕಳವಿ ನಾರಾಯಣ ಸೋದರ ಮಾವ ತಂಗಿಗೆ ಬಂಕಿ ಬುಟ್ಟಿಯನ್ನು ತಂದಾನ. ಈಗ ನಿಮಗೂ ಬಂಕಿ ಕಾಡ್ತಾವ ಬೈಕಿ, ಅವರಿಗೆ ಬಂಕಿ ಕಾಡ್ಯಾವ. ಅವ್ರ ಬಂಕಿ ಕಾಡಿ ಮೂಲಕ ಬಂಧುಗಳೇ, ನಾವೊಂದು ಸ್ವಲ್ಪ ಹಿಂದ್ಗಡೆ ಹೋಗಿ ನೋಡಿದಾಗ ಈ ದೇಶಕ್ಕೆ ಪುಣ್ಯಾತ್ಮರೇ ಸಮ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥದನ್ನ ಕನಸು ಕಂಡಿರ್ತಕ್ಕಂಥ ಪುಣ್ಯಾತ್ಮರೇ ಬಸವಣ್ಣನ ಈ ನಾಡಿಗೆ ಉಡುಗೊರೆಗೆ ಕೊಟ್ಟಿರ್ತಕ್ಕಂಥದ್ದು ತಾಯಿಯ ಬಯಕೆನೆ. ಇವತ್ತಿನ ಆಧುನಿಕ ಜನ್ಮದಲ್ಲಿ ಬಿಜ್ಜರಿಗೆ ಗ್ರಾಮದಲ್ಲಿ ಜನ್ಮೆತ್ತಿ ವಿಜಯಪುರದಲ್ಲಿ ಕರ್ಮಭೂಮಿಯನ್ನು ಮಾಡಿಕೊಂಡು ವಿಶ್ವವೇ ಸಂತರಾಗಿರ್ತಕ್ಕಂಥ ಸಿದ್ದೇಶ್ವರಪ್ಪರು ಕೂಡ ಬಂದಿರತಕ್ಕಂಥದ್ದು ತಾಯಿ ಬಯಕೆ ಅಂತಕ್ಕಂಥದ್ದು ನಾವೆಲ್ಲ ನೆನ್ಪಿಟ್ಕೋಬೇಕಾಗ್ತದ. ಅಂತ ಬಂಕಿ ಕಾಡ್ತದೆ ಯಾರಿಗೆ? ಸೂರಮ್ಮ ದೇವಿ. ಸೂರಮ್ಮ ದೇವಿ ಕನಸ ಯಾರ ಹೆಣ್ಮಕ್ಳು ಕೂಡ ಐತಿ, ತವರಿನ ಬುತ್ತಿ ಬರ್ಬೇಕು, ತವರಿನ ಬುತ್ತಿ ಬರ್ಬೇಕು, ತವರಿನ ಬುತ್ತಿ ಬರ್ಬೇಕಂತ. ಆವತ್ತಿನ ಜನ್ಮದಾಗ ನಾಗರ ಪಂಚಮಿ ದೀಪಾವಳಿ ಹಬ್ಬ ಬಂತಂದ್ರ ಮಾಳಿಗೆ ಹೆಣ್ಮಕ್ಳು ನೋಡ್ತಿರ್ತಾರ, ನನ್ನ ಅಣ್ಣ ಕರಿಲ್ಯಾಕ ಯಾಕೆ ಬರ್ಲಿಲ್ಲ, ನನ್ನ ಅಣ್ಣ ಕರಿಲ್ಯಾಕ ಯಾಕೆ ಬರ್ಲಿಲ್ಲ, ನನ್ನ ತಂಗಿ ಯಾಕೆ ಬರ್ಲಿಲ್ಲ, ನನ್ನ ಅಕ್ಕ ಯಾಕೆ ಬರ್ಲಿಲ್ಲ. ಆವತ್ತಿನ ಸಂಬಂಧಗಳು ಹಂಗಿತ್ತು. ಇವತ್ತಿನ ಸಂಬಂಧಗಳು ಎಲ್ಲಿ ಬಂದಾವ ಅಂತ ಕೇಳಿದ್ರೆ, ಅಕಸ್ಮಾತ ಹಬ್ಬ ಹರಿದಿನ ಪಂಚಮಿ ತಿಥಿ ಮತ್ತೆ ಯಾವ ಹೆಣ್ಮಕ್ಳು ಬರೋದು ಗೊತ್ತಾಗ್ತೊಳಿತು, ನೋಟಿಸ್ ತಗೊಂಡು ಬರಾಕತ್ತಾರ. ಈಗ ನೋಟಿಸ್ ನಂದು ಪಾಲೈತಿದ್ರಾಗತ್ತೆ, ನಂದು ಪಾಲೈತಂದ್ರೆ ಏನು ಕೊರತೆ ಆಯ್ತು ಅಂತ ಕೇಳಿದ್ರ, ನಾವು ಪುಣ್ಯಾತ್ಮರು ಅವ್ರನ್ನ ಮರ್ತೀವಿ, ನಾವು ಅವ್ರು ಮರ್ತಿದೀವಿ. ಒಬ್ಬರ ಮನೆಗೆ ಬಂದು ಸೇರಿದ ಒಳಗೆ ಇನ್ನೊಬ್ಬರು ಮರೆಯುವಂತ ಪರಿಸ್ಥಿತಿಗೆ ಬಂದಿದ್ದೀರಲ್ಲ, ಅವ್ರು ನೋಟಿಸ್ ತರಾಕತ್ತಾರ. ಅಕಸ್ಮಾತ್ ಹೆಣ್ಮಗಳು ತವರಿಂದ ಏನು ಬಯಸ್ತಾರ ಅಂತ ಕೇಳಿದ ಪುಣ್ಯಾತ್ಮರು ಏನೂ ಬಯಸುವುದಿಲ್ಲ, ಬೆಳ್ಳಿ ಬಂಗಾರ ಏನೂ ಬಯಸುದಿಲ್ಲ. ಪ್ರೀತಿಯಿಂದ ಅಕ್ಕ ನಾಳೆ ಹಬ್ಬ ಬರಾಕತ್ತೈತಿ, ನೀನ್ ಕರೀಲಿಕ್ಕೆ ಯಾವ್ದಾರ ಕಳಿಸ್ತೋ, ಸಮಯ ಸಿಕ್ಕರೆ ನಾಳೆ ಬರ್ತನೋ, ನೀನು ಬಂದ್ಬಿಡ್ತಾಯಿ ಅಂತ ನೀ ಪ್ರೀತಿಯಿಂದ ಕರಿ. ಆಕೆ ಇಷ್ಟು ಉಬ್ಬುತ್ತಾಳ. ಅದಕ್ಕೆ ಹೇಳ್ತಾರ, ಅಣ್ಣನ ಆರೆತ್ತ ತಮ್ಮನ ಮೂರೆತ್ತ ಹಡದಪ್ಪ ನೆತ್ತ 16, ಹಡದಪ್ಪ ನೆತ್ತ 16 ಬರುವಾಗ ನಮ್ಮೂರ ಭೂಮಿ ಅದಿರಾತ ತವರಿನ ಬದ್ದಲ ಆ ಹೆಣ್ಮಗಳು ಕೊಂಡಾಡ್ತಾಳಂತ, ಹಾಡ್ತಾಳಂತ, ಹರಿಸ್ತಾಳ.
ಅಂತ ತವರ ಮೇಲೆ ಪ್ರೀತಿ ಇಟ್ಟಿರ್ತಕ್ಕಂಥ ಕಳವಿ ನಾರಾಯಣ ಅಣ್ಣನ ಮೇಲೆ ವಿಶ್ವಾಸ ಭರವಸೆ ಇಟ್ಟಿರ್ತಕ್ಕಂಥ ತಂಗಿ ಸೂರವ ತವರಿನ ಬುದ್ಧಿಯ ದಾರಿಯನ್ನು ಕಾಯ್ತಾರ. ಬೈಕಿ ಬುದ್ಧಿ ಅಂತ ಕರೀತಾರ, ಬಂಕಿ ಬುದ್ಧಿ ಅಂತ ಕರೀತಾರ. ಅಣ್ಣ ಪುಣ್ಯಾತ್ಮರೇ ಬಂಕಿ ಬುದ್ಧಿ ತಗೊಂಡು ಬಂದ. ಆದ ಅಣ್ಣನ ಗುಣದೊಳಗ ದ್ವೇಷ ಇತ್ತು, ಧರ್ಮ ಕೆಟ್ಟಿತ್ತು. ಹೆಣ್ಮಗಳಿಗೆ ಏನೋ ನನ್ನ ತವರಿನ ಬುದ್ಧಿ ಅಂತ ತಿಳ್ಕೊಂಡು ನೋಡ್ಬೇಕಾದ್ರೆ ಗಂಡನ ಮನ್ಯಾಗ ಹೇಳ್ತಾರ, ತುಪ್ಪ ತುರ್ಬ ತೆಗೆದು ತುಪ್ಪನ್ಯಾಗ ಇಟ್ಟಿದ್ರು ಕೂಡ ತವ್ರ ಮನೆ ಬೆಳಕ ಹೆಣ್ಮಕ್ಳು ಇನ್ನೂ ಮರೆದು ಅಂತ ಹೇಳ್ತಾರ. ಹಂಗ ಸೂರವ ಪುಣ್ಯಾತ್ಮರ ಪ್ರಸಂಗ ಬಂದದ್ದು. ಸೂರವ ಪ್ರಸಂಗ ಬಂದದ. ಅಂತ ಸಂದರ್ಭದಾಗ ಇನ್ನೇನು ತವರಿನ ಬುದ್ಧಿ ಹತ್ತರಿಂದ ಉಣಬೇಕಂತ ತಿಳ್ಕೊಂಡು ಬಿಸಿಲಿಕ್ಕೆ ತಯಾರಾಗಿ ತಾಯಿ ಸೂರವ ತಾಯಿ ಉಣಿಸ್ಬೇಕಲ್ಲ. ಜಗತ್ತಿನಾಗ ಪುಣ್ಯಾತ್ಮರೇ ತಾಯಿ ಋಣ, ಸಮಾಜದ ಋಣ, ಮಣ್ಣಿನ ಋಣವನ್ನ, ಗುರುವಿನ ಋಣವನ್ನ ಋಣ ತೀರಿಸ್ಬೇಕು. ಹೆಂಗಡೆ ಜಂಬ ಕೊಡ್ಸ್ಕೊ ಜಂಬ ಅರ್ಧ ಕೇಳಿಸ್ತಿತ್ತು, ಅರ್ಧ ಕೇಳಿಸಲಾಗಿತ್ತು ಮುದುಕಿಗೆ. ಕಾರಣ ತಮ್ಮ, ನೀ ಹೆಂಡತಿ ಒಂದು ಅವರು ಉಪಕಾರ ತೀರಿಸಿದ್ರು, ಋಣ ತೀರಿಸಿದ್ರು, ಋಣ ತೀರಿಸಿದ್ರು ಅಂತ ಹೇಳ್ತಿ, ಏನಾರ ಮಾಡಿ ಅಂತ ಕೇಳಿದ್ರಕ್ಕೆ. ಅವಾಗ ಇವ್ ಹೇಳಿದ, ಯಾವಾಗ ಹೆಗಲ ಮ್ಯಾಲ ಕುಡ್ಸ್ಕೊಂಡು ಕಾಶಿಗೆ ಹೋಗಿನಿಲ್ಲ ಅಂದವ. ಹೋಗಿನಿ ಮಗ ಅಂದವ. ನೀನ್ ಕಾಶಿಗೆ ಹೋಗಿ ನಾನು ವಾಪಸ್ ತರೋದ್ರೊಳಗ ಎಷ್ಟು ಸಲ ಇಳಿಸಿನಿ, ಎಷ್ಟು ಸಲ ಹೊತ್ತುಕೊಂಡಿದೆ ಅಂತ ಕೇಳಿದ್ದ ಮುದುಕಿ. ನನಗೆ ಲೆಕ್ಕಿಲ್ಲವ ಅಂದ. ನೀ ಲೆಕ್ಕಿಲ್ಲದಂಗ ಇಳಿಸಿ ಲೆಕ್ಕಿಲ್ಲದಂಗ ಹೊತ್ತುಕೊಂಡು ಬಂದಿದ್ದೀವಿ, ಉಪಕಾರ ತೀರಿಸಿ ಹೊತ್ತುಕೊಂಡು ನೀನು ಪರಿಸ್ಥಿತಿ ಏನಾಕೈತೆ ಅಂತ ಕೇಳ್ತಕ್ಕ ಮುದುಕಿ. ರೋಹಿದಾಸ ಪ್ರಸಿದ್ಧಿಯನ್ನು ಪಡಿಬೇಕಾಗಿರೋ ತಾಯಿ ತಂದೆ ಸೇವಾದಾಗ. ಅದಕ್ಕ ಅಂತ ತಾಯಿ ವಿಷವನ್ನು ಉಣ್ಲಿಕ್ಕೆ ತಯಾರಾದ ಸಂದರ್ಭದೊಳಗ ಒಳಗ ಪುಣ್ಯಾತ್ಮರ 7 ತಿಂಗಳದಾವ, ಮಾಂಸದ ಮುದ್ದೆ ಅದಾವ. ಎಂತ ಲೀಲೆಗಳು ಬಂಧುಗಳೇ. ಅದಕ್ಕೆ ನಿಮ್ಮ ಈ ವಡಗೋಲ ಬಂಧುಗಳಿಗೆ ಒಂದು ವಿನಂತಿ, ವರಸದಾಗ ನೀವು ಎಷ್ಟು ಸಾಧ್ಯ ಐತೆ ಅಷ್ಟು ಅವನ ಚರಿತ್ರೆ ಕೇಳಕ್ ಪ್ರಯತ್ನ ಮಾಡೋ, ಪುರಾಣ ಪ್ರವಚನಗಳು ಕೇಳು. ಎಷ್ಟು ಜನಸಾಗರ ಕೂತದ ಅವನ ಮೇಲೆ ದೊಡ್ಡ ಅಪಾರವಾದಂತ ಭಕ್ತಿ ಅದ. ಯಾಕಂದ್ರ ಅವ ಎಲ್ಲಿ ಹೆಜ್ಜೆ ಕಿತ್ತಿರ್ತಾನ ಅಲ್ಲಿ ಪವಾಡ ಮಾಡ್ಯಾನ. ಈ ಲೋಕದಾಗ ಪುಣ್ಯಾತ್ಮರೇ ಇರಿವಿ 84 ಲಕ್ಷ ಜೀವರಾಶಿ ಸಲ್ಲಲಿಕ್ಕೆ ಬಂದಿರತಕ್ಕಂಥ ಶಿವನ ಸಂಭೂತ ಬೀರೇಶ್ವರದನ್ನ ಒಳಗ ಪುಣ್ಯಾತ್ಮರ 7 ತಿಂಗಳ ಕೂಸದ ಮಾಂಸದ ಮುದ್ಯದ. ನಮ್ಮ 7 ವರ್ಷ ಆದ್ರೂ ಕೂಡ ಒಮ್ಮೊಮ್ಮೆ ತೊದಲ್ ಮಾತಾಡ್ತಾವ.
ಮಾತಾಡ್ತಾರಿಲ್ಲ. ಅದಕ್ಕೆ ಬಸವಣ್ಣ ಹೇಳ್ತಾನ, ನಾವು ಹುಟ್ಟಿದ ಎರಡನೇ ವರ್ಷಕ್ಕಂದ್ರ ಮಾತಾಡೋದು ಕಲಿತಾರಂತ. ಆದ್ರೆ ಹ್ಯಾಗ ಮಾತಾಡಬೇಕು, ಹ್ಯಾಗ ನಡಿಬೇಕು, ಹ್ಯಾಗ ಜನರ ಮನಸ್ಸನ್ನ ಗೆಲ್ಲಬೇಕು, ಮಾತಿನ ಮರ್ಮ ಹೆಂಗ ತಿಳ್ಕೋಬೇಕು ಅನ್ನೋದಕ್ಕ ನಾವು ಕಲಿಬೇಕಾದ್ರೆ ಇಡೀ ನಮ್ಮ ಭವಿಷ್ಯ ಹೋಗ್ತತೆ, ಭವಿಷ್ಯ ಹೋಗ್ತತೆ. ಇವು ಮಾತ ಜಗತ್ತಿನಾಗ ಪುಣ್ಯಾತ್ಮರೇ, ಮಾತೇ ಮುತ್ತು, ಮಾತೆ ಮೃತ್ಯು ಅಂತ ಬರೀತಾರೆ. ಅಂತ ಮಾತ್ರ ಪುಣ್ಯಾತ್ಮರ ತಾಯಿಗೆ ಒಳಗೆ ಕುತ್ಕೊಂಡು ಮಗ ಹೇಳಕತ್ತೈತೆ, ಯವ್ವ ನೀನೇನ್ ತವರಿನ ಮೇಲೆ ಆಸೆ ಇಟ್ಟಿಲ್ಲ, ವಿಶ್ವಾಸ ಇಟ್ಟಿಲ್ಲ, ಇಡಕ್ ಹೋಗ್ಬೇಡ, ಇಡ್ಲಿಕ್ಕೆ ಹೋಗ್ಬೇಡ. ಯಾಕಂದ್ರ ಮಂಗ್ಯ ತನ್ನ ಮರಿಯನ್ನ ಹೆಗಲ ಮೇಲೆ ಎಲ್ಲಿ ತನಕ ಕುಣಿಸ್ಕೊತದ ಅಂತ ಕೇಳಿದ್ರ, ತನ್ನ ಕುತ್ತಿಗೆಗೆ ಬರ್ತಾನ ಕುಣಿಸ್ಕೊತದ. ತಾನೇ ಮುಳುಗು ಪ್ರಸಂಗ ಬರ್ತದ, ತನ್ನ ಹೆಗಲ ಮೇಲೆ ತೆಗೆದು ಮರಿಯನ್ನ ತಾ ತಲೆಗಿಟ್ಟ ಅದ್ರ ಮ್ಯಾಲ ಮಂಗ್ಯ ನಿಲ್ತದ. ನಿಮ್ಮ ಅಣ್ಣ ಹಂಗ ಬಂದಾನ ಎಚ್ಚರದಿಂದ ನೀ ವಿಚಾರ ಮಾಡು ಅಂತ. ಯಾಕಂದ್ರೆ ಹೇಳಿದ್ರು, ನಿನ್ನ ಸಂಹಾರ ಮಾಡ್ಲಿಕ್ಕೆ ನಿಮ್ಮ ತಂಗಿ ಹೊಟ್ಯಾಗ ಒಬ್ಬ ವೀರ ಸೂರ ಸತ್ಪುರುಷ ಹುಟ್ಟಿ ಬರಾವ ಅಂತ ಮೊದಲೇ ಗೊತ್ತಾಗಿತ್ತು. ಅವ್ನು ಹೆಂಗಾರ ಮಾಡಿ ಕೊಲ್ಬೇಕಂತ ತಿಳ್ಕೊಂಡು ಆ ವಿಚಾರಕ್ಕೆ ಬಂದ. ಭಗವಂತ ತ್ರಿನೇತ್ರಧಾರಿಯು, ಉರಿಗಣ್ಣಿರ್ತಕ್ಕಂಥದ್ದು ವೀರೇಶ್ವರ ಬಂಧುಗಳೇ. ಅಂತ ಒಳಗ ಕುಂತ ಹೇಳ್ತಾನ, ನಿಮ್ಮ ಅಣ್ಣ ಈ ಬೆಂಕಿ ಬುಟ್ಟಿಯೊಳಗೆ ವಿಷ ಹಾಕೊಂಡು ಬಂದಾನ, ದಯವಿಟ್ಟು ಉಣಾಕ್ ಹೋಗಬೇಡ ಅಂತ ಹೇಳಿದ್ದ. ಯಾಕಂದ್ರ ಬಹಳ ಮಂದಿ ಎಲ್ಲ ಜನ ಕೂಡಿರಿ ಪುಣ್ಯಾತ್ಮರ, 12 ವರ್ಷ ಆದ್ರೂ ಕೂಡ ಮಕ್ಕಳಿಲ್ಲಂತ ಸಂದರ್ಭದೊಳಗ ಆ ತಾಯಿ.